Ladies and gentlemen, ನಮ್ಮ ರಾಜ್ಯದಲ್ಲಿ ರಾಜಕೀಯ ತಿರುವನ್ನು ಕೊಡುವಂತಹ ಜಿಲ್ಲೆ ಯಾವುದಾದ್ರೂ ಇದ್ದರೆ ಅದು ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆಯ ರಾಜಕಾರಣ ಹಲವು ಸರ್ಕಾರಗಳನ್ನು ಉರುಳಿಸಿದೆ, ಹಲವು ಸರ್ಕಾರಗಳನ್ನು ಅಸ್ತಿತ್ವಕ್ಕೆ ತಂದಿದೆ. HD ಕುಮಾರಸ್ವಾಮಿಯವರ ಸರ್ಕಾರ ಉರುಳಕ್ಕೆ ಇದೇ ಬೆಳಗಾವಿ ಜಿಲ್ಲೆಯ ಪಾಲಿಟಿಕ್ಸ್ ಕಾರಣ. ರಾಜಕೀಯ ವಲಯದಲ್ಲಿ ದೆಹಲಿ ಮಟ್ಟದಲ್ಲಿ ಡರ್ಟಿ ಪಾಲಿಟಿಕ್ಸ್ ಅಂತ ಬೆಳಗಾವಿ ಪಾಲಿಟಿಕ್ಸಿಗೆ ಹೇಳ್ತಾರೆ. ಹೌದು, ಇದು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಜಕಾರಣ ಹೈಕಮಾಂಡ್ ಮಟ್ಟದಲ್ಲೂ ಗಮನ ಸೆಳೆದಿದೆ. ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಅನ್ನೋದಕ್ಕಿಂತ ಎರಡು ಪಂಗಡಗಳ ನಡುವಿನ ಗುದ್ದಾಟ ಅಂತಲೇ ಹೇಳ್ಬೋದು, ಎರಡು ಗುಂಪಿನ ನಡುವಿನ ಸೆಣಸಾಟ ಅಂತ ಹೇಳ್ಬೋದು, ಎರಡು ಸ್ವಹಿತಾಸಕ್ತಿ ಸ್ವಾರ್ಥ ತುಂಬಿರುವಂತಹ ರಾಜಕೀಯ ಲಾಭಕ್ಕಾಗಿ ಹಪಹಪಿಸುತ್ತಿರುವ ಎರಡು ಇತ್ತಂಡಗಳ ನಡುವಿನ ಕೆಸರೆರಚಾಟ ಅಂತಲೂ ಹೇಳ್ಬೋದು. ಬೆಳಗಾವಿ ರಾಜಕಾರಣ ಯಾವತ್ತು ವೀಕ್ಷಕರೇ, ಈ ಬೆಳಗಾವಿಯ ರಾಜಕಾರಣ ಜಾರಕಿಹೊಳಿ ಫ್ಯಾಮಿಲಿಯವರ ಸುತ್ತ ಗಿರಿಕಿ ಹೊಡಿತಾನೆ ಇರುತ್ತೆ. ಅದು ಯಾವುದೇ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, BJP ಸರ್ಕಾರ ಇರಲಿ, ಅಥವಾ JDS ಅನ್ನು ಸೇರಿಸಿಕೊಂಡಂಥ ಸಮ್ಮಿಶ್ರ ಸರ್ಕಾರ ಇರಲಿ, ಈ ಒಂದು ಫ್ಯಾಮಿಲಿ ಇಲ್ಲಿ ನಿರ್ಣಾಯಕ ಹಂತವನ್ನು ವಹಿಸುತ್ತೆ. ಬೆಳಗಾವಿ ರಾಜಕಾರಣ ಜಾರಕಿಹೊಳಿಯವರ ಫ್ಯಾಮಿಲಿಯ ಹಿತಾಸಕ್ತಿಯನ್ನು ಕಾಯ್ದುಕೊಂಡು ಮುಂದೆ ಸಾಗ್ತಾ ಇರುತ್ತೆ. ಅಂತಹ ಸಮಯದಲ್ಲಿ ಅಲ್ಲಿ ಯಾರಾದರೂ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದರೆ, ಅಲ್ಲಿ ಯಾರಾದರೂ ಅಲ್ಲಿ ಅಡ್ಗಾಲ್ ಹಾಕಿದರೆ ಅಲ್ಲಿ ಶುರುವಾಗುತ್ತೆ ನಿಜವಾಗಿಯೂ ಜಿದ್ದಾಜಿದ್ದಿಯ ಪೈಪೋಟಿ. ಅದು ಯಾವುದೇ ಇರಲಿ, ಸ್ಥಳೀಯ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಇರಲಿ, MLA election ಇರಲಿ, MP election ಇರಲಿ, ಅಥವಾ MLC election ಇರಲಿ, ಜೊತೆಗೆ ಸ್ಥಳೀಯ ಸಂಸ್ಥೆಗಳು, ಕೋಆಪರೇಟಿವ್ DCC ಬ್ಯಾಂಕ್ನ ಚುನಾವಣೆ ಕೂಡ ಇರಲಿ, ಇಲ್ಲಿ ಯಾವುದೇ ಚುನಾವಣೆ ಅಂತ ಬಂದರೆ, ಯಾವುದೇ ಸೆಣಸಾಟ ಅಂತ ಬಂದರೆ ರೋಚಕ ಹಣಾಹಣಿ, ಕೆಸರೆರಚಾಟ, ತಾಮೇಲು ತಾಮೇಲು ಅನ್ನುವ ಜಿದ್ದು, ಶೇರಿಗೆ ಸವ್ವಾ ಸೇರು ಅನ್ನುವಂತಹ ಮನಸ್ಥಿತಿ, ನನ್ನಿಂದನೇ ಎಲ್ಲ ಅನ್ನುವಂಥ ಅಹಂ ಬೆಳಗಾವಿ ರಾಜಕಾರಣದಲ್ಲಿ ಎದ್ದು ಕಾಣ್ತಾ ಇರುತ್ತೆ. ಈ ಎಲ್ಲವನ್ನು ನಾವು ಹಲವು ಚುನಾವಣೆಗಳಲ್ಲಿ ಗಮನಿಸಿದ್ದೀವಿ, ಹಲವು ವರದಿಗಳನ್ನು ನೋಡಿದ್ದೀವಿ, ಕಣ್ಣಾರೆ ಕಂಡು ಹೌದು ಅಂತ ಹೇಳಿ ಒಪ್ಕೊಂಡಿದ್ದೀವಿ.
ಇಂತಹ ಬೆಳಗಾವಿ ಜಿಲ್ಲೆಯಲ್ಲಿ DCC ಬ್ಯಾಂಕ್ನ ಚುನಾವಣೆ ಮತ್ತೆ ಬರ್ತಾ ಇದೆ. ನಾನು ಆವಾಗಲೇ ಹೇಳಿದಂಗೆ ಇಲ್ಲಿ DCC bank ಅಥವಾ ಯಾವುದೇ ಚುನಾವಣೆ ಬಂದರೂ ಕೂಡ ಜಾರಕಿಹೊಳಿ ಕುಟುಂಬದ ಪ್ರಭಾವದ ಸುತ್ತ ಇಲ್ಲಿಯ ರಾಜಕಾರಣ ಗಿರಿಗಿಟ್ಲೆ ಥರ ಸುತ್ತಾ ಇರುತ್ತೆ. ಹೇಗೆ ಸೂರ್ಯನ ಸುತ್ತ ಭೂಮಿ ಸುತ್ತುತ್ತೋ ಹಾಗೆ ಬೆಳಗಾವಿ ರಾಜಕಾರಣ ಜಾರಕಿಹೊಳಿ ಅನ್ನುವ ಫ್ಯಾಮಿಲಿಯ ಮಧ್ಯದಲ್ಲಿ ಇಟ್ಟುಕೊಂಡು ಸುತ್ತಲೂ ತಿರುಗ್ತಾ ಇರುತ್ತೆ. ಅಂತಹ ಪ್ರಭಾವ ಜಾರಕಿಹೊಳಿ ಫ್ಯಾಮಿಲಿಯವರದ್ದು ಬೆಳಗಾವಿ ಜಿಲ್ಲೆಯಲ್ಲಿ. ಈ ಪ್ರಭಾವ ರಾಜ್ಯ ಮಟ್ಟಕ್ಕೂ ವ್ಯಾಪಿಸಿದ್ದಿದೆ. ನಾವು ನೋಡಿದ್ದೀವಿ HD ಕುಮಾರಸ್ವಾಮಿಯವರ ಸರ್ಕಾರ ಹೇಗೆ ಪತನ ಆಯಿತು, ಪತನ ಆಗಲಿಕ್ಕೆ ಕಾರಣ ಏನು, ಯಾರು ಪವಾಡ ಸದೃಶ ರೀತಿಯಲ್ಲಿ 17 ಜನ ಶಾಸಕರನ್ನು ಕರೆದುಕೊಂಡು ಆಪರೇಷನ್ ಕಮಲಕ್ಕೆ ಬಲಿಯಾಗಿ ಯಡಿಯೂರಪ್ಪನವರ ಸರ್ಕಾರವನ್ನು ಅಸ್ತಿತ್ವಕ್ಕೆ ತಂದರು, ಕುಮಾರಸ್ವಾಮಿಯವರ ಸರ್ಕಾರವನ್ನು ಮಕಾಡೆ ಮಲಗಿಸಿದ್ರು ಅನ್ನುವಂಥದ್ದನ್ನು ನೋಡಿದ್ದೀವಿ. ಇದಕ್ಕೆಲ್ಲ ಕೇಂದ್ರ ಬಿಂದು ಆಗಿದ್ದಂಥದ್ದು ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿ ಅಷ್ಟು ರಾಜಕೀಯವಾಗಿ ಪ್ರಬುದ್ಧರಿಲ್ಲದ ಇದ್ದಂಥ ಸಮಯದಲ್ಲೂ ಕೂಡ ಜಾರಕಿಹೊಳಿ ಫ್ಯಾಮಿಲಿಗೆ ಒಂದು ಇಮೇಜನ್ನು ಸೃಷ್ಟಿ ಮಾಡಿದ್ದು ಸತೀಶ್ ಜಾರಕಿಹೊಳಿ. ಸತೀಶ್ ಎಡಪಂಥೀಯ ಹೋರಾಟದ ಮೂಲಕ ರಾಜಕೀಯಕ್ಕೆ ಬಂದವರು. ಹಿಂದುತ್ವದ ಪ್ರತಿಪಾದನೆ, ಧಾರ್ಮಿಕ ಆಚರಣೆಗಳನ್ನು ವಿರೋಧಿಸಿಕೊಂಡು ರಾಜಕೀಯಕ್ಕೆ ಬಂದವರು. ಅಮಾವಾಸ್ಯೆ ದಿನಗಳಲ್ಲಿ, ಹಿಂದೂ ವಿಶಿಷ್ಟ ದಿನಗಳಲ್ಲಿ ಸ್ಮಶಾನದಲ್ಲಿ ಅಡುಗೆ ಮಾಡಿ ಊಟ ಮಾಡಿ ತಮ್ಮ ಎಡಪಂಥೀಯ ವಿಚಾರಧಾರೆಗಳನ್ನು ಪ್ರಚುರಪಡಿಸಲಿಕ್ಕೆ, ಎಡಪಂಥೀಯರ ಪರವಾಗಿ ಕೆಲಸ ಮಾಡಲಿಕ್ಕೆ ರಾಜಕೀಯಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿದವರು. ಆಮೇಲೆ ಮಾಡಿದ್ದಲ್ಲೇನು ಅಂದರೆ, ಬೆಳಗಾವಿ ಜಿಲ್ಲೆಯಲ್ಲಿ ಏಕಮಾದ್ವಿತೀಯ ನಾಯಕ ತಾನು ಆಗಬೇಕು ಅನ್ನುವಂತಹ, ಇದಕ್ಕೆ ರಾಜಕೀಯ ಮಹತ್ವಾಕಾಂಕ್ಷೆ ಅಂತ ಹೇಳ್ಬೋದು, ದುರಾಸೆ ಅಂತ ಹೇಳಬೇಕು, ಅಥವಾ ಅಹಂ ಅಂತ ಹೇಳಬೇಕು, ಗೊತ್ತಿಲ್ಲ. ಆದರೆ ಯಾವುದೇ ರಾಜಕೀಯ ನಾಯಕನಿಗೂ ಕೂಡ ತಾನೇ ಶ್ರೇಷ್ಠ ಅನ್ನುವಂಥ ಭಾವನೆ ಇದ್ದೇ ಇರುತ್ತೆ. ನಾವು ಹಲವು ಕಾಲದಿಂದ ನೋಡ್ಕೊಂಡು ಬಂದಿದ್ದೀವಿ. ನನ್ನಿಂದ ಎಲ್ಲ, ನಾನೇ ಮಾಡಿದ್ದು ಅನ್ನುವಂಥ ಭಾವನೆ ಅವರಲ್ಲಿ ಬಂದುಬಿಟ್ಟಿರುತ್ತೆ. ಅದು ಸರಿನೂ ಅಲ್ಲ, ತಪ್ಪು ಅಲ್ಲ. ಆದರೆ ಸತೀಶ್ ಜಾರಕಿಹೊಳಿಯವರು ಬೆಳಗಾವಿ ರಾಜಕಾರಣದಲ್ಲಿ ತೆಗೆದುಕೊಂಡಂಥ ಕೆಲವು ನಿಲುವುಗಳು ರಾಜಕೀಯ ಧ್ರುವೀಕರಣಕ್ಕೆ ಸಾಕ್ಷಿಯಾಗಿದ್ದಂತೂ ಸುಳ್ಳಲ್ಲ. ಇನ್ನೂ ಕೆಲವು ವಿಚಾರಗಳು, ಸತೀಶ್ ಜಾರಕಿಹೊಳಿ ತೆಗೆದುಕೊಂಡಂಥ ತೀರ್ಮಾನಗಳು ಬೆಳಗಾವಿ ಜಿಲ್ಲೆಯ ಅಭಿವೃದ್ಧಿಗೆ ಎಷ್ಟು ಪೂರಕವಾಗಿದೆ, ಬೆಳಗಾವಿ ಜಿಲ್ಲೆಯ ಅಭಿವೃದ್ಧಿಯನ್ನು ಕಡೆಗಣಿಸಲು ಎಷ್ಟು ಮಾರಕವಾಗಿದೆ ಅನ್ನುವಂಥದ್ದು. ಯಾವಾಗಲೂ ಹೇಗಿರುತ್ತೆ ಅಂದರೆ, ಒಬ್ಬ ನಾಯಕ ಬೆಳಿಬೇಕಂದ್ರೆ ಎರಡು ರೀತಿ ನಾಯಕರು ಇರ್ತಾರೆ ವೀಕ್ಷಕರೇ. ಒಬ್ಬರು ಜನಪ್ರಿಯ ನಾಯಕರು, ಒಬ್ಬರು ಜನಪರ ನಾಯಕರು ಅಂತ. ಜನಪರ ನಾಯಕರಿಗೂ ಜನಪ್ರಿಯ ನಾಯಕರಿಗೂ ಬಹಳ ವ್ಯತ್ಯಾಸ ಇದೆ.
ಜನಪರರಾಗಿದ್ದು ಜನಪ್ರಿಯತೆಯನ್ನು ಗಳಿಸಿಕೊಂಡವರು ಕೆಲವೇ ಕೆಲವು ಜನ. ಅಂಥವರಲ್ಲಿ ಮೊದಲನೇ ಸಾಲಿನಲ್ಲಿ ನಿಲ್ತಾರೆ ಧೀಮಂತ ನಾಯಕ ಎಸ್ ಬಂಗಾರಪ್ಪನವರು. ಜನಪರ ಯೋಜನೆಗಳನ್ನು ತಂದು ಜನಪ್ರಿಯತೆಯನ್ನು ಗಳಿಸಿಕೊಂಡವರು. ಆದರೆ ಈಗ ಜನಪ್ರಿಯತೆಯ ಗುಂಗಿನಲ್ಲಿ ಬಿದ್ದಂತಹ ರಾಜಕಾರಣಿಗಳು ಜನ ವಿರೋಧಿ ನೀತಿಯನ್ನು ತರ್ತಾ ಇದ್ದಾರೆ, ಜನ ವಿರೋಧಿ ಯೋಜನೆಗಳನ್ನು ರೂಪಿಸ್ತಾ ಇದ್ದಾರೆ, ಜನ ವಿರೋಧಿ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ ಅಂತ. ಅದೇ ರೀತಿ ಬೆಳಗಾವಿಯಲ್ಲಿ ನಡೀತಾ ಇರುವಂಥದ್ದು ಯಾವ ರೀತಿ ಜನಪರವಾದಂಥ ಆಡಳಿತ, ಎಷ್ಟು ಜನರಿಗೆ ಅಲ್ಲಿ ಲಾಭ ಆಗ್ತಾ ಇದೆ, ಅಂದರೆ ಅನುಕೂಲ ಆಗ್ತಾ ಇದೆ, ಅಭಿವೃದ್ಧಿ ಯಾವ ಹಂತದಲ್ಲಿ ನಡೀತಾ ಇದೆ ಬೆಳಗಾವಿ ಜಿಲ್ಲೆಯಲ್ಲಿ ಅನ್ನುವಂಥದ್ದು. ವೀಕ್ಷಕರೇ, ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾದಿದ್ದು ಬೆಳಗಾವಿ ಅಂದರೆ ಕರ್ನಾಟಕದ ಸಕ್ಕರೆಯ ಕಣಜ ಮಂಡ್ಯ ಅಂತ ನಾವೇನು ಹೇಳ್ತೀವಿ, ಕಬ್ಬಿನ ನಾಡು ಅಂತ ಏನು ಹೇಳ್ತೀವಿ. ಮಂಡ್ಯದ ನಂತರ ಅತಿ ಹೆಚ್ಚು ಕಬ್ಬು ಬೆಳೆಗಾರರು ಇರುವಂತಹ ಜಿಲ್ಲೆ ಯಾವುದಪ್ಪ ಅಂದರೆ ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆ ತುಂಬ ದೊಡ್ಡ ಜಿಲ್ಲೆ. ಇಂತಹ ಬೆಳಗಾವಿಯಲ್ಲಿ ಉಸ್ತುವಾರಿ ಸಚಿವರಾಗಿರುವಂತಹ ಸತೀಶ್ ಯಾವ ರೀತಿಯ ಅಭಿವೃದ್ಧಿ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ? ಅಭಿವೃದ್ಧಿಯಲ್ಲಿ ನಿಜವಾಗಿಯೂ ಆಗ್ತಾ ಇದೆಯಾ? ಸಕ್ಕರೆ ಕಾರ್ಖಾನೆಗಳ ದುಸ್ಥಿತಿ ಯಾಕಿಷ್ಟಿದೆ? ಸಕ್ಕರೆ ಕಾರ್ಖಾನೆಗಳ ಪುನಶ್ಚೇತನಕ್ಕೆ ಯಾಕೆ ಕೆಲಸಗಳಾಗ್ತಾ ಇಲ್ಲ? ಯಾವ ಸಕ್ಕರೆ ಕಾರ್ಖಾನೆ ಈಗ ಆರ್ಥಿಕವಾಗಿ ಸದೃಢವಾಗಿದೆ? ಯಾವ ಸಕ್ಕರೆ ಕಾರ್ಖಾನೆ ಕಬ್ಬು ಬೆಳೆಗಾರರಿಗೆ ಕೊಡಬೇಕಾದಂಥ ಹಣವನ್ನು ಕೊಟ್ಟಿದೆ? ಕಬ್ಬುಗಳನ್ನು ಬಳಸಿ, ರೈತರು ಬೆಳೆದ ಕಬ್ಬನ್ನು ಬಳಸಿ ಸಕ್ಕರೆ ಮಾಡಿ ಇವರು ಮಾರ್ಕೊಂಡು ಇವರು ಲಾಭ ಮಾಡಿಕೊಂಡು ಕೋಟಿ ಕೋಟಿ ಹಣವನ್ನು ರೈತರಿಗೆ ಇನ್ನೂ ಕೊಟ್ಟಿಲ್ಲ, ಬಾಕಿಯನ್ನಾಗಿ ಉಳಿಸ್ಕೊಂಡಿದ್ದಾರೆ. ಯಾಕೆ ಹೀಗಾಗ್ತಾ ಇದೆ ಬೆಳಗಾವಿ ಜಿಲ್ಲೆಯಲ್ಲಿ? ಇನ್ನೊಂದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ದುರಂತ ಅಂತ ಹೇಳಬೇಕು, ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಬೆಳಗಾವಿ ಜಿಲ್ಲೆಯ ಕೋಆಪರೇಟಿವ್ ಸೆಕ್ಟರ್ ನಶಿಸಿ ಹೋಗ್ತಾ ಇದೆ. ಎಷ್ಟು ಕೋಆಪರೇಟಿವ್ ಬ್ಯಾಂಕ್ಗಳು ಅಲ್ಲಿ, ಖಾಸಗಿ ಬ್ಯಾಂಕ್ಗಳು ಇಲ್ಲಿಯವರೆಗೂ ಮುಚ್ಚಿವೆ. ಯಾಕೆ ಮುಚ್ಚಿವೆ? ಯಾಕೆ ದಿವಾಳಿಯಾಗಿವೆ? ಆ ಬ್ಯಾಂಕ್ನ ಅಧ್ಯಕ್ಷರಾಗಿದ್ದವ್ರು ಯಾರು? ಆ ಹಣ ಎಲ್ಲಿ ಹೋಯಿತು? ಇನ್ಶೂರೆನ್ಸ್ ಕ್ಲೇಮ್ ಮಾಡಿದ್ದು ಯಾಕೆ? ಯಾರಾದರೂ ಉತ್ತರ ಕೊಡ್ತಾರಾ? ತಾನು ಬೆಳಿಬೇಕು, ಅದರ ಜೊತೆಗೆ ಸಮಾಜ ಬೆಳಿಬೇಕು ಅನ್ನೋದು ಧೀಮಂತ ನಾಯಕನ ಒಂದು ಇಚ್ಛಾಶಕ್ತಿಯಾಗಿರುತ್ತೆ. ತಾನು ಬೆಳಿಲಿಕ್ಕೆ ಸಮಾಜವನ್ನು ಸಾಯಿಸೋದು ಯಾವ ರೀತಿಯ ನಾಯಕತ್ವ? ನಿಜವಾಗಿಯೂ ಬೆಳಗಾವಿ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ? ಬೇರೆಯವ್ರು ಯಾರು ಬೆಳಗಾವಿ ಬಗ್ಗೆ ಮಾತಾಡಬಾರ್ದು. ಬೇರೆ ನಾಯಕರು ಯಾರಾದರೂ ಬೆಳಗಾವಿ ಜಿಲ್ಲೆ ಬಗ್ಗೆ ಮಾತಾಡಿದರೆ ಇವರಿಗೆ ಕೋಪ ಬರುತ್ತೆ. ಬೆಳಗಾವಿ ಜಿಲ್ಲೆಯಲ್ಲಿ ಮೂಗು ತೂರಿಸ್ತಾರೆ ಅಂತ ಹೇಳ್ತಾರೆ. ಬೇರೆಯವರು ಇವ್ರ ಜಿಲ್ಲೆಯಲ್ಲಿ ಬರಬಾರ್ದು ಅಂದರೆ ಇವರು ಯಾವ ರೀತಿ ಆಡಳಿತವನ್ನು ಅಲ್ಲಿ ಕೊಡಬೇಕು? ಸತೀಶ್ ಜಾರಕಿಹೊಳಿ ವಿಚಾರ ಅಂತಲೇ ಅಲ್ಲ, ಬೆಳಗಾವಿಯಲ್ಲಿ ಜಾರಕಿಹೊಳಿ ಫ್ಯಾಮಿಲಿಯ ಸುತ್ತ ನಡೀತಾ ಇರುವಂಥ ಈ ರಾಜಕೀಯ ಗಿರಿಗಿಟ್ಲೆ ಇದೆಯಲ್ಲ, ಈಗ DCC bank ಎಲೆಕ್ಷನ್ವರೆಗೂ ಬಂದು ನಿಂತಿದೆ. ಇಲ್ಲಿ ಜಾರಕಿಹೊಳಿ ಫ್ಯಾಮಿಲಿ ವರ್ಸಸ್ ಲಿಂಗಾಯತ ಅನ್ನುವಂಥ ಪ್ರೊಜೆಕ್ಷನ್ ಮೊದಲಿಂದನೂ ನಡೀತಾನೆ ಇದೆ, ಹೋರಾಟನೂ ನಡೀತಾನೆ ಇದೆ. ಅಧಿಕಾರಕ್ಕೆ ಬಂದಂಥ ನಾಯಕರು ಈ ದುರಾಡಳಿತ ಅಂತ ಬಂದಾಗ ಇಲ್ಲಿ ಜಾರಕಿಹೊಳಿ ಫ್ಯಾಮಿಲಿಯವ್ರದ್ದು ಯಾವ ರೀತಿ ಇದೆಯೋ ಅದೇ ರೀತಿ ಲಿಂಗಾಯತ್ ನಾಯಕರದ್ದು ಕೂಡ ದುರಾಡಳಿತ ಬೆಳಗಾವಿ ಜಿಲ್ಲೆಯಲ್ಲಿದೆ. ಇವರಿಗೆ ಸಡ್ಡು ಹೊಡಿಬೇಕು ಅಂತ ಮಾತ್ರ ಲಿಂಗಾಯತರಲ್ಲಿ ನಿಲ್ತಾರೆ ಬಿಟ್ಟರೆ ಜನಪರವಾದಂಥ, ಜನರಿಗೆ ಲಾಭವಾಗುವಂಥ, ಜನರ ಅಭಿವೃದ್ಧಿ ಆಗುವಂಥ ಯಾವುದಾದ್ರೂ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಇಲ್ಲಿ ಎರಡೂ ಪಂಗಡದ ನಾಯಕರು ಕೂಡ ಮಾಡ್ತಾ ಇಲ್ಲ. ಹೀಗಾದರೆ ಬೆಳಗಾವಿ ಜಿಲ್ಲೆಯ ದುಸ್ಥಿತಿಯನ್ನು ಸುಸ್ಥಿತಿಗೆ ತರುವತ್ತ ರಾಜಕೀಯ ಚಾಣಾಕ್ಷತನ ಬೇಕಲ್ಲ, ಅದನ್ನ ಯಾರು ತೋರಿಸ್ತಾರೆ? ನೀವು ನೋಡ್ಬೋದು ವೀಕ್ಷಕರೇ, ಜಾರಕಿಹೊಳಿ ಫ್ಯಾಮಿಲಿಯಲ್ಲಿ ಎಲ್ಲ ಪಕ್ಷಗಳಲ್ಲೂ ಒಬ್ಬೊಬ್ಬರಿದ್ದಾರೆ. ರಮೇಶ್ ಜಾರಕಿಹೊಳಿ BJPಯಲ್ಲಿದ್ದಾರೆ, ಸತೀಶ್ ಕಾಂಗ್ರೆಸ್ಸಲ್ಲಿದ್ದಾರೆ, ಅವ್ರ ತಮ್ಮ ಬಾಲಚಂದ್ರ ಕೂಡ BJPಯಲ್ಲಿದ್ದಾರೆ, ಲಖನ್ ಜಾರಕಿಹೊಳಿ MLC ಆಗಿದ್ದಾರೆ. ಯಾವುದೇ ಸರ್ಕಾರ ಬಂದರೂ ಇವ್ರ ಫ್ಯಾಮಿಲಿಯವರೊಬ್ಬರು ಮಿನಿಸ್ಟರ್ ಆಗಿರ್ತಾರೆ. ಇವರು ಮಿನಿಸ್ಟರ್ ಆಗಿ ಅಲ್ಲಿ ಮಾಡಿದ್ದೇನು? ಯಾಕೆ ಇಷ್ಟೊಂದು ಕೋಆಪರೇಟಿವ್ ಸೆಕ್ಟರ್ ಬೆಳಗಾವಿಯಲ್ಲಿ ಕುಸಿದಿದೆ? ಯಾಕೆ ಸಹಕಾರಿ ಸಂಘಗಳು, ಖಾಸಗಿ ಬ್ಯಾಂಕ್ಗಳು ಅಂತ ಏನು ಹೇಳ್ತೀವಿ, ಸೊಸೈಟಿಗಳು ಅಂತ ಏನು ಹೇಳ್ತೀವಿ, ಬೆಳಗಾವಿಯಲ್ಲಿ ಮುಚ್ಚಲ್ಪಡ್ತಾ ಇದ್ದಾವೆ? ಯಾಕೆ ದಿವಾಳಿ ಆಗ್ತಾ ಇದ್ದಾವೆ? ವರ್ಷಕ್ಕೊಂದರಂತೆ ಸೊಸೈಟಿಗಳು ಜನರ ದುಡ್ಡನ್ನು ನುಂಗಿ ಮುಚ್ಚಿದ್ದಾವೆ ಅಂತ ಅದಕ್ಕೆ ಯಾರು ಜವಾಬ್ದಾರಿ? DCC bank ಚುನಾವಣೆಯು ಕೂಡ ಇದಕ್ಕೆ ಹೊಸದಲ್ಲ. ಇದು ಕೂಡ ಮತ್ತೊಂದು ರಾಜಕೀಯ ಹೋರಾಟಕ್ಕೆ ನಾಂದಿ ಹಾಡ್ಬೋದು. ಒಟ್ಟಿನಲ್ಲಿ ತನ್ನ ಸ್ವಂತ ಲಾಭಕ್ಕೆ, ಸ್ವಾರ್ಥಕ್ಕೆ ರಾಜಕೀಯ ನಡೆಸಿದರೆ ರಾಜಕೀಯ ಸ್ಥಿತಿ ಎಷ್ಟು ಕೆಳಗಿಳಿಯುತ್ತೆ, ಜಿಲ್ಲೆಯಲ್ಲಿ ರಾಜಕೀಯ ವಾತಾವರಣ ಎಷ್ಟು ಅರಾಜಕತೆ ಪಡೆಯುತ್ತೆ ಅನ್ನೋದಕ್ಕೆ ಬೆಳಗಾವಿ ಜಿಲ್ಲೆ ಜ್ವಲಂತ ಉದಾಹರಣೆ. ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.